ಆತ್ಮೀಯರೇ, ನಮಸ್ಕಾರ ಹಾಗೂ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ ಬಂದು ನಮ್ಮನ್ನು ರಂಜಿಸ್ತಾ ಇರುವಂತಹ ಶರನ್ನವರಾತ್ರಿ ಹಬ್ಬದ, ಗೊಂಬೆ ಹಬ್ಬದ, ನಾಡ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋನ ಆರಂಭಿಸೋಣ. ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೀತಾ ಇರುವಂತಹ ಒಂದು ದೊಡ್ಡ ಯುದ್ಧನಂತೆ ಇದು. ಆ ಧರ್ಮಯುದ್ಧದಲ್ಲಿ ತಾವೇ ಗೆಲ್ತೀವಿ ಅಂತ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಹೇಳ್ತಾ ಇದ್ದಾರೆ. ಇವರ ಜ್ಞಾನ ಎಷ್ಟು ಎಷ್ಟು ಹಿನ್ನೆಲೆ, ಧರ್ಮ ಧರ್ಮ ಅಂತ ಹೇಳ್ತಾರಲ್ಲ, ಆ ಧರ್ಮದ ಸೂಕ್ಷ್ಮ ಏನಾದರೂ ಗೊತ್ತಾ? ಸೂಕ್ಷ್ಮ ಏನು ಬೇಕಾಗಿಲ್ಲ, ಸ್ಥೂಲವಾಗಿರುವಂಥ ಅರ್ಥನಾದರೂ ಅವ್ರಿಗೆ ಸ್ಪಷ್ಟವಾಗಿದೆಯಾ ಅನ್ನೋದು ನಮಗೆ ಸಂದೇಹ. ಯಾಕೆಂದರೆ ಬಹಳ ಹಿಂದೆಯೇ ಇದ್ರ ಬಗ್ಗೆ ಅವರು ಒಂದು ಮಾತು ಹೇಳಿದಾಗ ನಾನು ಅದಕ್ಕೆ ಪತ್ರಿಕೆಗಳಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟು ಅದು ಹಾಗಲ್ಲ ಹೀಗೆ ಅಂತ ಹೇಳಿದ್ದೆ. ಇದುವರೆಗೂ ಅವರಿಂದ ಏನು ಅದಕ್ಕೂ ಉತ್ತರ ಬಂದಿಲ್ಲ, ಅದು ಅವ್ರು ತಿಳ್ಕೊಂಡು ಹಾಗೂ ಇಲ್ಲ. ಈಗ ಅವ್ರು ಮಾತಾಡ್ತಾ ಇರೋದು ನೋಡಿದ್ರೆ ಹಿಂದೂ ಧರ್ಮಕ್ಕಷ್ಟೇ ಅಲ್ಲ, ಒಟ್ಟು ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥವ್ರು, ತುಂಬ ಕಠೋರವಾದಂತಹ ವ್ಯಕ್ತಿತ್ವವುಳ್ಳವರು ಆ ರಾಮಸ್ವಾಮಿ. ಅವರ ಪರವಾಗಿ ಮಾತಾಡ್ತಾ ಅವರ ಕಡೆಯವರೇ ಆರ್ಗನೈಸ್ ಮಾಡಿದ್ದಂಥ ಒಂದು ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಅವ್ರು ಹೇಳಿದರು. ನೋಡಿ, ಭಗ ಅಂದರೆ ಯೋನಿ ಅಂತ ಅರ್ಥ. ಆದ್ದರಿಂದ ಹೆಣ್ಣು ದೇವತೆಗಳಿಗೆ ಭಗವತಿ ಅಂತ ಹೇಳೋದುಂಟು. ಭಗವಾನ್ ಅಂದರೆ ಗಂಡು ದೇವತೆಗಳಿದಾರಲ್ಲ ನಮ್ಮಲ್ಲಿ, ಅದಕ್ಕೆ ಭಗವಾನ್ ಅಂತ ಹೇಳೋದು ಎಷ್ಟು ಸರಿ ಅಂತ ಒಂದು ದೊಡ್ಡ ಪ್ರಶ್ನೆಯನ್ನು, ಏನೋ ಬ್ರಹ್ಮಗಂಟು ಇದು. ಈಗ ತಿರುಪತಿ ತಿಮ್ಮಪ್ಪ ಆಗಲಿ ಯಾರಿಗೇ ಆಗಲಿ ನಾವು ಭಗವಂತ ಅಂತ ಹೇಳ್ತೀವಲ್ವ, ಆ ಭಗವಂತನಿಗೆ ಭಗವಂತ ಅಂತ ಯಾಕೆ ಹೇಳ್ತೀವಿ ಅನ್ನೋದನ್ನು ನಮ್ಮ ಅನೇಕ ಶಾಸ್ತ್ರ ಗ್ರಂಥಗಳು ವ್ಯಾಖ್ಯಾನ ಮಾಡಿದೆ. ಅದರಲ್ಲೂ ಈ ಭಾಗವತ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಭಗ ಅಂದರೆ ಏನು ಅಂತ. ಇವರು ಹೇಳೋದು ಒಂದೇ ಅರ್ಥ ಅಲ್ಲ. ನಾನು ಹೇಳಿದೆ ಇಪ್ಪತ್ತು ಅರ್ಥಗಳಿದೆ ಅಂತ, ಅದನ್ನೆಲ್ಲ ನಾನು ಹೇಳೋಕ್ಕೆ ಹೋಗೋಲ್ಲ, ಯಾವುದಾದ್ರೂ ಸಂಸ್ಕೃತ ಡಿಕ್ಷನರಿ ತೊಗೊಂಡು ನೋಡಿ ಅರ್ಥವಾಗುತ್ತೆ ಅಂತ. ಇನ್ನೊಂದು ಭಗ ಅಂತ ಹೇಳಿದ್ರೆ ಭಗವಂತನಿಗೆ ವಿಶೇಷವಾಗಿ ದೇವರಿಗೆ ನಾವು ಆಲ್ಮೈಟಿ ಗಾಡ್ ಅಂತ ಹೇಳ್ತೀವಲ್ಲ, ಆ ಆಲ್ಮೈಟಿಗೆ ಅಪ್ಲೈ ಆಗೋ ಹಾಗೆ, ಅದಕ್ಕೆ ಅನ್ವಯಿಸೋ ಹಾಗೆ ಒಂದು ವಿಶೇಷವಾದಂತಹ ಲಕ್ಷಣ ಇದೆ. ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸಃ ಶ್ರಿಯಃ ಜ್ಞಾನ ವೈರಾಗ್ಯಯೋಶ್ಚೈವ ಷಣ್ಣಾಂ ಭಗೈತೀರಿತ ಅಂತ ಒಂದು ಮಾತು ಬರುತ್ತೆ. ಈ ಆರಕ್ಕೆ ಭಗ ಅಂತ ಹೇಳ್ತಾರೆ. ಅವರು ಇನ್ನೂ ಅದ್ಭುತವಾದಂಥ ವಿಚಾರ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ತಿರುಪತಿ ತಿಮ್ಮಪ್ಪನ ಹಣೆ ಮೇಲೆ ನಾಮ ಇದೆಯಲ್ಲ, ಇದಕ್ಕೆ ತ್ರಿಪುಂಡ್ರ ಊರ್ಧ್ವಪುಂಡ್ರ ಅಂತ ಹೇಳ್ತಾರೆ. ನೋಡಿ, ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ, ಅದು ಹಿಂದೂಗಳ ಒಂದು ವಿಶೇಷ, ಹೆಂಗಸರೆಲ್ಲರೂ ಕೂಡ ಹಣೆಗಿಟ್ಕೊಳ್ತಾರೆ, ಗಂಡಸರು ಕೂಡ ಹಣೆಗಿಟ್ಕೊಳ್ತಾರೆ. ಬೇಕಾದಷ್ಟು ಜನ ವಿಭೂತಿಯನ್ನು ಹಾಕ್ಕೊಳ್ತಾರೆ. ಅದು ಅಡ್ಡಡ್ಡಲಾಗಿ ಹಾಕ್ಕೋತಾರೆ. ಈ ನಾಮವನ್ನು ಮೇಲಕ್ಕೆ ಹಾಕ್ಕೋತಾರಲ್ಲ, ಅದಕ್ಕೆ ತ್ರಿಪುಂಡ್ರ, ಊರ್ಧ್ವಪುಂಡ್ರ ಅಂತ ಹೇಳ್ತಾರೆ. ಮಿಕ್ಕಿದ್ದಕ್ಕೆ ತ್ರಿಪುಂಡ್ರ ಅಂತ ಹೇಳ್ತಾರೆ. ಕುಂಕುಮ ಇಟ್ಕೊಳ್ತಾರೆ, ಇದೆಲ್ಲ ಉಂಟು. ಇದರಲ್ಲಿ ಎರಡು ಬಿಳಿದಾಗಿರುತ್ತೆ, ಮಧ್ಯದಲ್ಲಿರುವಂಥದ್ದಕ್ಕೆ ನಮ್ಮ ಸಂಪ್ರದಾಯದಲ್ಲಿ ಶ್ರೀಚೂರ್ಣ ಅಂತ ಹೇಳ್ತಾರೆ. ಶ್ರೀಚೂರ್ಣ ಅಂತ ಹೇಳಿದ್ರೆ ಅದು ಮಹಾಲಕ್ಷ್ಮಿಯ ಒಂದು ಸಂಕೇತವಾಗಿ ಆ ಬಣ್ಣದಲ್ಲಿ ಹಾಕ್ಕೊಳ್ತಾರಂತೆ. ಹಾಗಾಗಿ ಅದು ಒಂದು ಮಂಗಳಕರವಾದಂತಹ ಚಿಹ್ನೆ, ಎರಡು ಬಿಳಿ ನಾಮಗಳ ಮಧ್ಯೆ ಶ್ರೀಚೂರ್ಣ ಇರುವಂಥದ್ದು. ಇದನ್ನು ಸನ್ಮಾನ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಏನಂತ ಹೇಳ್ತಾರೆ ಗೊತ್ತಾ? ಇದು ಸ್ತ್ರೀ ಯೋನಿಯ ಪ್ರತೀಕವಂತೆ. ಭಗವಂತನ ಹಣೆಯ ಮೇಲಿರೋ ಅಂಥದ್ದು ಸ್ತ್ರೀ ಯೋನಿ ಅಂತ ಹೇಳ್ತಾರೆ. ಯಾರು ಇವರಿಗೆಲ್ಲ ಬುದ್ಧಿ ಹೇಳೋದು? ಎಲ್ಲಿಂದ ಬರುತ್ತೆ ಇಂಥ ಒಂದು ಮಹಾಜ್ಞಾನ? ಹಾಂ, ದೇವ್ರಿಗೆ ಪ್ರೀತಿ ಅಲ್ವೇ? ಹೀಗೆಲ್ಲ ಮಾತಾಡ್ತಾರ? ಇದು ಅಂದರೆ ಭಗ ಅಂದರೆ ಇಪ್ಪತ್ತರ್ಥ ಇದ್ದರೂ ಕೂಡ ಇವ್ರು ಹೇಗೆ ಒಂದೇ ಅರ್ಥದಲ್ಲಿ ತಗೊಳ್ತಾರೋ ಅದೇ ರೀತಿಯಲ್ಲಿ ಈಗ ಇದನ್ನು ಮೂರು ನಾಮವನ್ನು ಊರ್ಧ್ವಪುಂಡ್ರವನ್ನು ಇವರು ಸ್ತ್ರೀ ಯೋನಿ ಅಂತ ಹೇಳೋ ಹಾಗಿದ್ದರೆ, ಇನ್ನು ಅಡ್ಡದಾಗ ಹಾಕ್ಕೊಳ್ಳುವಂಥ ವಿಭೂತಿನ ಏನು ಹೇಳ್ತಾರೋ, ಅವ್ರು ಹೇಳಿದ್ದು ನಾನು ಕೇಳಿಲ್ಲ, ನೀವು ಯಾರಾದರೂ ಕೇಳಿದರೆ ಹೇಳಿ ಪರವಾಗಿಲ್ಲ. ಹೀಗೆ ಎಷ್ಟು ವಿಕೃತವಾದಂತಹ ರೀತಿಯಲ್ಲಿ, ಇದು ಬರೀ ವಿಚಿತ್ರ ಅಲ್ಲ, ಅತ್ಯಂತ ವಿಕೃತವಾದಂತಹ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಆ ವ್ಯಾಖ್ಯಾನಿಸೋ ಧೈರ್ಯ ಇದೆ ನೋಡಿ ಅವ್ರಿಗೆ. ಯಾರು ಹೇಳಿದ್ದು ಇವ್ರಿಗೆ ಭಗವಂತನ ಹಣೆ ಮೇಲಿರೋದು, ಆ ಮೂರ್ತಿಯ ಹಣೆಯ ಮೇಲಿರೋವಂಥದ್ದು ಸ್ತ್ರೀ ಯೋನಿಯ ಸಂಕೇತ ಅಂತ? ಅದಷ್ಟೇ ಅಲ್ಲ ಸ್ವಾಮಿ, ಆ ಕೆಂಪು ಇದು ಇದೆಲ್ಲ ಶ್ರೀಚೂರ್ಣ ಅಂತ ಯಾವುದನ್ನು ನಾವು ಗೌರವದಿಂದ ಕರಿತೀವಿ, ಅದು ರಜೋದರ್ಶನ, ಅಂದರೆ ಮುಟ್ಟಿನ ರಕ್ತನಂತೆ. ಹೀಗೆಲ್ಲ ಹೀಗೆಲ್ಲ ಮಾತಾಡ್ತಾರೇನ್ರಿ? ಆಡ್ತಾರೆ, ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ವಿರುದ್ಧ ಯಾರೂ ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅವರೇ ದೊಡ್ಡವರು. ಇಂಥವರೇ ನಮ್ಮ ಈ ಸರ್ಕಾರಗಳಿಗೆ ಅಡ್ವೈಸರಿ ಕೌನ್ಸಿಲಲ್ಲಿರೋ ಅಂಥವ್ರು. ಅಂಥವ್ರ ಮಾತುಗಳನ್ನು ಕೇಳಿಕೊಂಡೇ ಇವ್ರ ಕೆಲಸಗಳು ಮಾಡೋದು. ನೋಡಿ, ತಮಗೆ ಗೊತ್ತಿರೋ ವಿಚಾರವನ್ನು ಹೇಳಿ, ಆದರೆ ಗೊತ್ತಿಲ್ಲದೆ ಇರೋದಕ್ಕೆಲ್ಲ ಬಂದು ಯಾತಕ್ಕೆ ಇವರು ಇಷ್ಟೊಂದು ಅಪಚಾರಗಳನ್ನು ಮಾಡ್ತಾರೆ, ಅಪಸವ್ಯಗಳನ್ನು ಮಾಡ್ತಾರೆ, ವಿಕೃತಿಯನ್ನು ಮೆರೀತಾರೆ ಅನ್ನೋದು ನನಗಂತೂ ಅರ್ಥವೇ ಆಗಿಲ್ಲ.